ಮಾಡ್ತೀವಿ ಗೊತ್ತಿರಲಿ ನಿಮಗಿದ. ನೀವೇನಾರ ಈ ನೇಕಾರ ಬಿಡು, ಇವ್ರೇನ್ ಬರ್ತಾರೋ ಹೋಗ್ತಾರೋ ತಿಳ್ಕೊಂಡಿರ್ಬೇಕಾರೆ ಏನ್ ಹೇಳ್ತೀರಿ ಅದನ್ನ ಕರೆಕ್ಟ್ ಮಾಡೋದು ಕಲೀರಿ. ಆಮೇಲೆ ಹೇಳೋಕ್ಕಿಂತ ಮೊದಲ ನೇಕಾರ ಬಗ್ಗೆ ಗೌರವ ಇಟ್ಕೊಂಡ್ ಕಿಸಿಂದ ವಿಚಾರ ಮಾಡುವಂತದ್ದು ಕಲೀರಿ. ನಮಗ್ ಕಾರ್ಮಿಕ ಸೌಲಭ್ಯಗಳ ಅವಶ್ಯಕತೆ ಐತಿ, ಸಂಪೂರ್ಣ ಉಚಿತ ವಿದ್ಯುತ್ ಕೊಡ್ರಿ. ಆಮೇಲೆ 47 ಜನರ ಆತ್ಮಹತ್ಯೆ ಆಗೈತಿ, ಪರಿಹಾರ ಕೊಡ್ರಿ ಅಂತ ಕೇಳಕತ್ತೀವಿ. ಯಾವ ವಿಷಯಗಳ ಬಗ್ಗೆ ಗಂಭೀರವಾಗಿ ಚಿಂತನೆ ಇಲ್ಲ, ಚರ್ಚೆ ಇಲ್ಲ. 10 HP ಉಚಿತ ಕೊಟ್ರೆ ಏನ್ ಬಹಳ ದೊಡ್ಡ ಕೆಲಸ ಆಗ್ಲಿಲ್ಲ ಸರ್ಕಾರದ, ಇದು ಗೊತ್ತಿರಲಿ ನಿಮಗ. 20 HP ಅವರಿಂದ ಕಸ್ಕೊಂಡು 10 HP ಅವ್ರಿಗೆ ಕೊಡುವಂತ ಕೆಲಸ ಮಾಡಾಕತ್ತೀರಿ ನೀವು. ಅದಾಗಬಾರ್ದು. ಯಾವ ನೇಕಾರರಿಗೂ, ಕಟ್ಟ ಕಡೆಯ ನೇಕಾರರಿಗೂ ಕೂಡ ಅನ್ಯಾಯ ಆಗಬಾರ್ದು. ಇಲ್ಲಿ ನಾವು 6-7 ತಿಂಗಳಿಂದ ಬಿಲ್ ತುಂಬಿಲ್ಲ, ಆ ಬಿಲ್ ನಾವು ತುಂಬಂಗಿಲ್ಲ. ಯಾಕಂದ್ರ ಅದು ಸರ್ಕಾರದ ವಿಳಂಬ ನೀತಿಯಿಂದ ಆಗೈತಿ. ನೀವು ಆಗ GR ಮಾಡಿ ಇಮಿಡಿಯೇಟ್ ಆದೇಶ ಮಾಡಿ ನಮಗ್ ಕೊಟ್ಟಿದ್ರ ನಾವು ಸುಮ್ಮನೆ ಉದ್ಯೋಗ ಮಾಡ್ಕೊತ ಕುಂಡಿರ್ತಿದ್ವಿ. ನಮ್ಮನ್ನು ಉದ್ಯೋಗ ಬಿಡಿಸಿ ನಾವು ಬುತ್ತಿ ಕಟ್ಕೊಂಡ ರೋಡ್ ಮೇಲೆ ಕುಂಡ್ರುವಂತ ವ್ಯವಸ್ಥೆಯನ್ನ ನೀವು ಸರ್ಕಾರದವ್ರು ಇವತ್ತು ನಿರ್ಮಾಣ ಮಾಡಿರಿ. ಸರ್ಕಾರ ಯಾವ್ದೇ ಇರ್ಲಿ, ಈ ನೇಕಾರರ ಬಗ್ಗೆ ಚಿಂತನೆ ಮಾಡ್ಬೇಕು. ಅಧಿವೇಶನಕ್ಕಿಂತ ನೇಕಾರನ ಕರಿ ಸಭೆ ಮಾಡ್ಬೇಕಂತೇಳಿ ಹಲವಾರು ಬಾರಿ ವಿನಂತಿ ಮಾಡ್ಕೊಂಡ್ವಿ. ನಾವೆಲ್ಲ ರಾತ್ರಿ 11 ಗಂಟೆ ತನಕ ಮಳಿ ಒಳಗೆ ತೋರ್ಸ್ಕೊಂಡು ಫ್ರೀಡಂ ಪಾರ್ಕ್ನಾಗ ಹೋರಾಟ ಮಾಡಿದ್ವಿ. ಅದು ನಿಮಗೆ ಅರಿವಾಗುದಿಲ್ಲ ಅಂತಂದ್ರ ಯಾವ ರೀತಿ ನೀವು ಸರ್ಕಾರ ನಡೆಸ್ತೀರಿ? ನಿಮ್ಮ ಚರ್ಮಗಳು ಎಷ್ಟು ದಪ್ಪ ಆಗ್ಯಾವ, ನಿಮ್ಮ ಕಿವಿಗಳು ಹೆಂಗ್ ಬಂದಾಗ್ಯಾವ ಅನ್ನೋದು ಕೂಡ ನಾವು ಇನ್ನು ನೋಡ್ಬೇಕಾಗ್ತತಿ. ಇವತ್ತೇನು ನಾವು ಬೀದಿ ಮೇಲೆ ಇಲ್ಲಿ ಹತ್ತಾರು ಸಾವಿರ ಜನ ಕೂಡಾಕ ನಾವು ಒಂದು ಪ್ರಯತ್ನ ಮಾಡಿ ಇವತ್ತ ಸಾವಿರಾರು ಜನ ಏನಾದ್ರೂ ಕೂಡಿ ನಮ್ಮ ಹೋರಾಟಗಳು ನಿರಂತರವಾಗಿದಾವ್. ನಾವು ಇನ್ನು ಮುಂದೆ ಸರ್ಕಾರಗಳನ್ನು ಬಿಡಂಗಿಲ್ಲ. ಪ್ರತಿ ಕ್ಷಣ ಪ್ರತಿದಿನ ನಾವು ಕೇಳೇ ಕೇಳ್ತೀವಿ. ನಮ್ಮ ಹಕ್ಕುಗಳನ್ನು ಪಡ್ಕೊಳ್ಳುವವರೆಗೆ ನಮ್ಮ ಹೋರಾಟಗಳು ನಿರಂತರವಾಗಿ ನಡೀತಾವ ಅಂತ ಹೇಳಿ ಕಿಸಿಂದ ಇವತ್ತ ಇಲ್ಲಿ ವೇದಿಕೆ ಮೂಲಕ ಹೇಳ್ತಾ ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ಕೊಡ್ತಾ, ಈಗೇನು ವಿದ್ಯುತ್ತಿನ ಆದೇಶವನ್ನು ತಾವು ಹೊರಡಿಸಿರಿ. ಆ ಆದೇಶವನ್ನ, ಅವೈಜ್ಞಾನಿಕವಾಗಿರುವಂತಹ ಆದೇಶವನ್ನ ತಾವು ಆದಷ್ಟು ಬೇಗನೆ ವೈಜ್ಞಾನಿಕವಾಗಿ ಅದನ್ನು ತಿದ್ದುಪಡಿ ಮಾಡಬೇಕು.
थोडा प्रेस नोट चालू आहे, फोन करतो. प्रेस नोट चालू आहे, नंतर फोन करतो.
10 HP ವರೆಗೆ 00 ಬಿಲ್ ಕೊಡಬೇಕು. ಆಮೇಲೆ 20 HP ವರೆಗೆ 1000 ಯೂನಿಟ್ ಫ್ರೀ ಕೊಡಬೇಕು. ಅದ್ರ ನಂತರ ಏನು ವಿದ್ಯುತ್ ಯೂನಿಟ್ಗಳನ್ನು ಬಳಕೆ ಮಾಡ್ತೀವಿ ಅದಕ್ಕೆ ಕೇವಲ 1 ರೂಪಾಯಿ 25 ಪೈಸೆ ಮಾತ್ರ ಚಾರ್ಜ್ ಮಾಡಬೇಕು, ಯಾವುದೇ ಚಾರ್ಜಸ್ಗಳನ್ನು ಹಾಕಬಾರದು ಅಂತೇಳಿ ಈ ಒಂದು ವೇದಿಕೆ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾ.